ವಿದ್ಯಾರ್ಥಿಗಳೇ ನಮಸ್ಕಾರ. ಕನ್ನಡದಲ್ಲಿ ದ ಹಿಂದೂ ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ ನಾವು ದಿನಾಂಕ 17 ಡಿಸೆಂಬರ್ 2024ರ ದ ಹಿಂದೂ ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಯನ್ನು ಮಾಡಲಿದ್ದೇವೆ. ಸೊ ಈ ಒಂದು ಸಂಚಿಕೆಯಲ್ಲಿ ನಾವು ಪ್ರಮುಖವಾಗಿ ನಾಲ್ಕು ಎಡಿಟೋರಿಯಲ್ ಟಾಪಿಕನ್ನು ನಾವಿಲ್ಲಿ ಡಿಸ್ಕಸನ್ನು ಮಾಡಲಿದ್ದೇವೆ. ಸೊ ಮೊದಲನೇದಾಗಿ, how does La Nina affect India climate? ಭಾರತದ ಒಂದು ಕ್ಲೈಮೇಟ್ ಮೇಲೆ ಲಾ ನಿನಾ ಅನ್ನುವಂಥದ್ದು ಯಾವ ರೀತಿ ಪರಿಣಾಮವನ್ನು ಬೀರಲಿದೆ ಅನ್ನುವಂಥದ್ದನ್ನು ಈ ಒಂದು ಆರ್ಟಿಕಲಲ್ಲಿ ನಾವು ಡಿಸ್ಕಸನ್ನು ಮಾಡಲಿದ್ದೇವೆ. ಸೊ ಇದು GS paper 1 ಅಡಿಯಲ್ಲಿ ಜಿಯೋಗ್ರಫಿನಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. And the second one is removal of judges. So ಇತ್ತೀಚೆಗೆ ಈ ಹೈಕೋರ್ಟ್ನ ಒಬ್ಬ ನ್ಯಾಯಮೂರ್ತಿಗಳನ್ನು ಪದಚ್ಯುತಿ ಮಾಡಬೇಕಂತ ಹೇಳಿ ರಾಜ್ಯಸಭೆಯಲ್ಲಿ ಒಂದು ನಿರ್ಣಯವನ್ನು ಅಂಗೀಕಾರವನ್ನು ಮಾಡಲಾಗಿದೆ. ಸೊ ಇದರ ಕುರಿತು ಇದು GS paper 2 ಅಡಿಯಲ್ಲಿ ನಮಗೆ ಪಾಲಿಟಿನಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. And the third one is centre cautions OTT platforms against glorifying drugs. So ಇಲ್ಲಿ OTT ಪ್ಲಾಟ್ಫಾರ್ಮ್ಗಳಲ್ಲಿ ಏನು ಮಾಡಲಾಗ್ತಾ ಇದೆ ಅಂದರೆ ಈ ಡ್ರಗ್ಸ್ಗಳನ್ನು ಅಥವಾ ಮಾದಕ ವಸ್ತುಗಳನ್ನ ವೈಭವೀಕರಣವನ್ನು ಮಾಡ್ತಾ ಇದ್ದಾರೆ. ಸೊ ಇದರ ಕುರಿತು ಕೇಂದ್ರ ಸರ್ಕಾರ ಇವುಗಳಿಗೆ ಎಚ್ಚರಿಕೆಯನ್ನು ನೀಡಿದೆ. ಸೊ ಈ ಒಂದು ಟಾಪಿಕ್ ನಮಗೆ GS paper 3 ಅಡಿಯಲ್ಲಿ ಸೆಕ್ಯೂರಿಟಿನಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ fourth one is in interim order Supreme Court says TM Krishna should not be recognised as recipient of MS Subbulakshmi award. So ಇಲ್ಲಿ ಸುಪ್ರೀಂ ಕೋರ್ಟ್ ಏನು ಮಾಡಿದೆ ಅಂತಂದ್ರೆ ತನ್ನ ಮಧ್ಯಂತರ ಒಂದು ತೀರ್ಪಿನಲ್ಲಿ ಈ ಹಿಂದೆ ಏನು ಮಾಡಲಾಗಿತ್ತು ಅಂದರೆ ಈ TM Krishna ಅವರಿಗೆ ಈ MS Subbulakshmi ಅವಾರ್ಡನ್ನು ಘೋಷಣೆಯನ್ನು ಮಾಡಲಾಗಿತ್ತು. ಸೊ ಇವಾಗ ಅದಕ್ಕೆ ತಡೆಯನ್ನು ಹಿಡಿಯಲಾಗಿದೆ. ಸೊ ಇಲ್ಲಿ ಈ ಒಂದು ಟಾಪಿಕ್ GS paper 1ನಲ್ಲಿ ನಮಗೆ ಆರ್ಟ್ ಆ್ಯಂಡ್ ಕಲ್ಚರ್ನಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆರ್ಟ್ ಆ್ಯಂಡ್ ಕಲ್ಚರ್ನಲ್ಲಿ ನಾವು ಒಂದು ಪ್ರಮುಖ ಅವಾರ್ಡ್ಗಳ ಬಗ್ಗೆ ಸ್ಟಡಿನ ಮಾಡ್ತೀವಿ. ಸೊ ಇಂತಹ ಒಂದು ಅವಾರ್ಡ್ಗಳಲ್ಲಿ ಈ ಕಲಾನಿಧಿ ಸುಬ್ಬಲಕ್ಷ್ಮಿ ಅವಾರ್ಡ್ ಕೂಡ ಒಂದಾಗಿದೆ. ಎಸ್, ಸೊ ಇವಾಗ ಈ ಒಂದು ಆರ್ಟಿಕಲನ್ನು ನಾವು ಇನ್ ಡೀಟೇಲ್ ಆಗಿ ಚರ್ಚೆನ ಮಾಡ್ತಾ ಹೋಗೋಣ. ಸೊ ಮೊದಲನೇದಾಗಿ how does La Nina affect India's climate? La Nina ಅನ್ನುವಂಥದ್ದು ಭಾರತೀಯ ಒಂದು ಹವಾಮಾನದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರಲಿದೆ ಅನ್ನುವಂಥದ್ದನ್ನು ನೋಡೋಣ. ಸೊ ಇದು ಏನಕ್ಕೆ ಸುದ್ದಿಯಲ್ಲಿದೆ ಅಂತಂದರೆ, while the La Nina was expected to emerge by July this year, ಅಂದರೆ ಈ ವರ್ಷದ ಜುಲೈ ವೇಳೆಗೆ ಲಾ ನಿನಾ ಅನ್ನುವಂಥದ್ದು ಉಗಮವಾಗಲಿದೆ ಅಥವಾ ಹುಟ್ಟಿಕೊಳ್ಳಲಿದೆ ಅಂತ ಹೇಳಿ ಏನೋ ಅಂದಾಜನ್ನು ಮಾಡಲಾಗಿತ್ತು ಅಥವಾ ಊಹೆಯನ್ನು ಮಾಡಲಾಗಿತ್ತು, ಪ್ರೆಡಿಕ್ಟನ್ನು ಮಾಡಲಾಗಿತ್ತು. ಆದರೆ ಅದು ಇನ್ನೂ ಕೂಡ ಆಗಿಲ್ಲ. ಸೊ ಹೀಗಾಗಿ the Indian Meteorological Department now expect La Nina to set in by late 2024 or early 2025. ಅಂದರೆ ಈ ಒಂದು ವರ್ಷದ, ಅಂದರೆ ಈ ಡಿಸೆಂಬರ್ 2024ರ ವೇಳೆಗೆ ಏನಾಗ್ಬೋದು ಅಥವಾ 2025ರ ಆರಂಭಿಕ ಒಂದು ದಿನಗಳಲ್ಲಿ ಏನಾಗ್ಬೋದು ಅಂತಂದರೆ ಈ ಲಾ ನಿನಾ ಅನ್ನುವಂಥದ್ದು ಹುಟ್ಟಿಕೊಳ್ಳಬಹುದು ಅಂತ ಹೇಳಿ ಭಾರತೀಯ ಒಂದು ಈ ಹವಾಮಾನ ಇಲಾಖೆ ಅನ್ನುವಂಥದ್ದು ಹೇಳಿದ. ಹಾಗಿದ್ರೆ ಇವಾಗ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಲಾ ನಿನಾ ಅಂತಂದರೆ ಏನು ಅಂತ. La Nina, phase of El Nino Southern Oscillation. So ಇದು ಯಾವಾಗ ಆಗತ್ತೆ? ಲಾ ನಿನಾ ಅನ್ನುವಂಥದ್ದು ಯಾವ ಸಂದರ್ಭದಲ್ಲಿ ಆಗತ್ತಂದ್ರೆ occurs when the region of the Pacific Ocean between the Indonesia and the South America is cooler than usual. So ಇಲ್ಲಿ ಇಂಡೋನೇಷ್ಯಾ ಮತ್ತು ಸೌತ್ ಅಮೇರಿಕಾದಲ್ಲಿ ಮಧ್ಯದಲ್ಲಿ ಕಂಡುಬರುವಂಥ ಈ ಪೆಸಿಫಿಕ್ ಓಷನ್ ಏನಾದರೂ ಸಾಮಾನ್ಯಕ್ಕಿಂತ ಹೆಚ್ಚಾಗಿ ತಂಪಾದರೆ, ಕೂಲರ್ ದ್ಯಾನ್ ಯೂಶುವಲ್, ಸಾಮಾನ್ಯಕ್ಕಿಂತ ಅದು ತಂಪಾದರೆ ಏನಾಗುತ್ತೆ? ಈ ಲಾ ನಿನಾ ಘಟನೆ ಅನ್ನುವಂಥದ್ದು ಸಂಭವಿಸುತ್ತೆ. ಸೊ ಇದಕ್ಕೆ ವಿರುದ್ಧವಾಗಿ ಸೊ ಇನ್ನು ಇಲ್ಲಿ ಎಲ್ ನಿನೋ ಅನ್ನುವಂಥದ್ದು ಯಾವಾಗ ಸಂಭವಿಸುತ್ತೆ ಅಂತಂದ್ರೆ represents a warming of the same region. Same region ಅಂತಂದ್ರೆ ಈ ಸೌತ್ ಅಮೆರಿಕಾ ಮತ್ತು ಇಂಡೋನೇಷ್ಯಾ ಮಧ್ಯದಲ್ಲಿ ಕಂಡು ಬರುವಂಥ ಈ ಪೆಸಿಫಿಕ್ ಓಷನ್ನಲ್ಲಿ ಏನು ಸಾಮಾನ್ಯಕ್ಕಿಂತ ಏನಾದರೂ ಅಲ್ಲಿ ತಾಪಮಾನ ಹೆಚ್ಚಾದರೆ, ಈ ಒಂದು ಪೆಸಿಫಿಕ್ ಓಷನ್ನ ರೀಜನ್ನ ಒಂದು ತಾಪಮಾನ ಹೆಚ್ಚಾದರೆ ಏನಾಗುತ್ತೆ? ಎಲ್ ನಿನೋ ಘಟನೆ ಅನ್ನುವಂಥದ್ದು ಸಂಭವಿಸುತ್ತೆ. Yes, so these two phases significantly influence global atmospheric circulation and weather pattern. So ಈ ಎರಡು ಘಟನಾವಳಿಗಳು ಏನಾಗುತ್ತೆ ಅಂದರೆ ಜಾಗತಿಕ ಒಂದು ಅಟ್ಮಾಸ್ಫಿಯರ್ ಮೇಲೆ, ವೆದರ್ ಪ್ಯಾಟರ್ನ್ ಮೇಲೆ ಏನಾಗುತ್ತೆ, ಪರಿಣಾಮವನ್ನು ಬೀರುತ್ತೆ. ಸೊ ಇಲ್ಲಿ ಲಾ ನಿನಾ ಆದಂಥ ಸಂದರ್ಭದಲ್ಲಿ, ಲಾ ನಿನಾ ಏನಾದರೂ ಸಂಭವಿಸಿದಂಥ ಆ ಒಂದು ವರ್ಷಗಳಲ್ಲಿ ಏನಾಗುತ್ತೆ, ಭಾರತಕ್ಕೆ ಒಂದು receives normal or above normal rainfall during the monsoon season. So ಇಲ್ಲಿ ಭಾರತಕ್ಕೆ ಈ ಲಾ ನಿನಾ ಅನ್ನುವಂಥದ್ದು ಒಂದು ರೀತಿ ವರದಾನವೇ ಅಂತ ಹೇಳ್ಬೋದು. ಯಾಕಂತಂದ್ರೆ ಲಾ ನಿನಾ ಸಂಭವಿಸಿದಂಥ ವರ್ಷಗಳಲ್ಲಿ ಏನಾಗುತ್ತೆ, ಭಾರತಕ್ಕೆ ಒಂದು ಒಳ್ಳೆಯ ಮಳೆ ಅನ್ನುವಂಥದ್ದು ಆಗತ್ತೆ. ಹಾಗೆ yet the same phenomena causes drought. So ಇಲ್ಲಿ ಲಾ ನಿನಾ ಅನ್ನುವಂಥದ್ದು ಒಂದು ಕಡೆ ಭಾರತಕ್ಕೆ ಒಂದು ರೀತಿ ವರದಾಯಕವಾದರೆ, ಅಂದರೆ ಮಳೆನ ತರಿಸಿದ್ರೆ, ಇನ್ನು ಇದೇ ಕಂಡೀಷನ್ ಬೇರೆ ರೀಜನ್ಗಳಲ್ಲಿ ಏನಾಗುತ್ತೆ, ಸೊ ಇಲ್ಲಿ ಆಫ್ರಿಕಾ ಆಗಿರ್ಬೋದು ಮತ್ತು ಈ ಅಟ್ಲಾಂಟಿಕ್ ಓಷನ್ಗಳಲ್ಲಿ ಆಫ್ರಿಕಾದಲ್ಲಿ ಬರಗಾಲಕ್ಕೆ ಕಾರಣವಾಗತ್ತೆ. ಹಾಗೆ ಅಟ್ಲಾಂಟಿಕ್ ಒಂದು ಸಮುದ್ರದಲ್ಲಿ ಏನಾಗತ್ತೆ, ಒಂದು ರೀತಿ ಚಂಡಮಾರುತಗಳು ಉಗಮಗೊಳ್ಳಲಿಕ್ಕೆ ಕಾರಣವಾಗತ್ತೆ. ಹಾಗೆ ಇನ್ನು ಎಲ್ ನಿನೋದ ಪರಿಣಾಮ ಏನಾಗತ್ತೆ ಅಂದರೆ brings extreme summers and droughts in India. So ಇಲ್ಲಿ ಲಾ ನಿನಾ ಅನ್ನುವಂಥದ್ದು ಭಾರತಕ್ಕೆ ವರವಾದರೆ ಎಲ್ ನಿನೋ ಅನ್ನುವಂಥದ್ದು ಒಂದು ರೀತಿ ಶಾಪವಾಗತ್ತ. ಸೊ ಭಾರತಕ್ಕೆ ಏನಾಗತ್ತೆ, ಇದು ಇಲ್ಲಿ ಬರಗಾಲ ಉಂಟಾಗಲಿಕ್ಕೆ ಕಾರಣವಾಗತ್ತ. ಹಾಗೆ ಇಲ್ಲಿ ಬರಗಾಲ, ಭಾರತದಲ್ಲಿ ಎಲ್ ನಿನೋ ಅನ್ನುವಂಥದ್ದು ಬರಗಾಲವನ್ನು ಸೃಷ್ಟಿಸಿದ್ರೆ ಇದು ಸೌದರ್ನ್ ಯು ಎಸ್ನಲ್ಲಿ ಏನಾಗತ್ತೆ ಅಂತಂದ್ರೆ ಹೆಚ್ಚಿನ ಒಂದು ಮಳೆ ಉಂಟಾಗಲಿಕ್ಕೆ ಕಾರಣವಾಗತ್ತ. ಹಾಗೆ ಈ ಒಂದು ಕಳೆದ ಒಂದು ದಶಕದಲ್ಲಿ, ಅಂದರೆ ಈ ಒಂದು ದಶಕದಲ್ಲಿ ಸುಮಾರು 3 ಬಾರಿ ಕನ್ಸಿಕ್ಯೂಟಿವ್ ಆಗಿ ಏನಂತಂದರೆ 3 ಒಂದು ಲಾ ನಿನಾ ಅನ್ನುವಂಥದ್ದು ಸಂಭವಿಸಿದ. ಹಾಗೆ ರೇರ್, ಸೊ ಇದು ತುಂಬಾನೇ ಒಂದು ಅಪರೂಪವಾಗಿರುವಂಥದ್ದು, ಅಂದರೆ ಟ್ರಿಪಲ್ ಡಿಪ್ ಲಾ ಅನ್ನುವಂಥದ್ದು ಆಗಿದೆ. ಅಂದರೆ 2 ಬಾರಿ ಲಾ ನಿನಾ ಇವೆಂಟ್ಗಳು, ಅದಾದ ನಂತರದಲ್ಲಿ 2023ರಲ್ಲಿ ಎಲ್ ನಿನೋ ಅನ್ನುವಂಥ ಘಟನೆಯಲ್ಲಿ ಸಂಭವಿಸುತ್ತೆ. ಸೊ ನಂತರದಲ್ಲಿ ನಾವು ನೋಡಬೇಕಾಗಿರುವಂಥದ್ದು will a La Nina emerge this winter. So ಈ ಒಂದು ಚಳಿಗಾಲದಲ್ಲಿ ಏನಂತಂದರೆ ಲಾ ನಿನಾ ಅನ್ನುವಂಥದ್ದು ಉಗಮಗೊಳ್ಳಬಹುದೇ ಅನ್ನುವಂಥದ್ದು. ಎಸ್, ಸೊ ಇಲ್ಲಿ ಹಿಸ್ಟೋರಿಕಲಿ ಐತಿಹಾಸಿಕವಾಗಿ ನೋಡೋದಾದರೆ ಈ ಲಾ ನಿನಾ ಅನ್ನುವಂಥದ್ದು ಸಾಮಾನ್ಯವಾಗಿ ಯಾವಾಗ ಆಗತ್ತೆ ಅಂದರೆ ಡ್ಯೂರಿಂಗ್ the monsoon ಪೀರಿಯಡಲ್ಲಿ ಆಗತ್ತಾ ಅಥವಾ ಪ್ರೀ ಮಾನ್ಸೂನ್ ಪೀರಿಯಡಲ್ಲಿ ಆಗತ್ತಾ. ಆದರೆ ಈ ವರ್ಷ ಈ ಒಂದು ಲಾ ನಿನಾ ಅನ್ನುವಂಥದ್ದು ಸಂಭವಿಸಿದಂಥದ್ದು ತುಂಬಾ ಅದು ಏನಂದರೆ 57%ನಷ್ಟು ಅಂದಾಜನ್ನು ಮಾಡಲಾಗಿದೆ. ಅಂದರೆ ಈ ಡಿಸೆಂಬರ್ನಲ್ಲಿ ಅದು ಸಂಭವಿಸಬಹುದು ಅಂತ ಹೇಳಿ. The onset of La Nina or El Nino can be declared on the basis of many indices. So ಇಲ್ಲಿ ಈ ಘಟನೆಗಳು ಸಂಭವಿಸುತ್ತಂತ ಹೇಗೆ ಪ್ರೆಡಿಕ್ಟ್ ಮಾಡಲಾಗತ್ತೆ ಅಥವಾ ಅಂದಾಜನ್ನು ಮಾಡಲಾಗತ್ತೆ ಅಂತಂದರೆ the oceanic Nino index ಅಂತ ಬರುತ್ತೆ. ಸೊ ಇಲ್ಲಿ ಏನು ಮಾಡಲಾಗತ್ತೆ ಅಂದರೆ compare the 3-month average sea surface temperature in the East Central Tropical Pacific with the 30-year average. So ಏನು ಮಾಡಲಾಗತ್ತೆ ಅಂದರೆ 3 ಕನ್ಸಿಕ್ಯೂಟಿವ್ ನಿರಂತರ 3 ತಿಂಗಳ ಒಂದು ಈ ಪೆಸಿಫಿಕ್ ಓಷನ್ನ ಸರ್ಫೇಸ್ ಟೆಂಪರೇಚರ್ನ ಏನು ಮಾಡಲಾಗತ್ತೆ ಇಲ್ಲಿ ಅಂದಾಜನ ಮಾಡಲಾಗತ್ತೆ. ಸೊ ಈ ಆಧಾರದ ಮೇಲೆ ಇವುಗಳು ಉಂಟಾಗತ್ತೆ ಅಥವಾ ಇಲ್ಲ ಅಂತ ಹೇಳಿ ಅಂದಾಜನ ಮಾಡಲಾಗತ್ತೆ. ಸೊ ನಂತರದಲ್ಲಿ what about La Nina and monsoon. So ಇಲ್ಲಿ ಲಾ ನಿನಾ ಅಂತಂದರೆ ಮತ್ತು ಮಾನ್ಸೂನ್ನ ಪರಿಣಾಮ ಯಾವ ರೀತಿ ಇರುತ್ತೆ. So El Nino summers are relatively harsher. So ಭಾರತದಲ್ಲಿ ಈ ಎಲ್ ನಿನೋ ಸಂಭವಿಸಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅತಿಯಾದ ಒಂದು ಬಿಸಿ ವಾತಾವರಣ ಇರುತ್ತೆ. ಸೊ ಹೀಗಾಗಿ ಇದೇ ಒಂದು ಅವಧಿಯಲ್ಲಿ ಏನಾಗುತ್ತೆ, ಹೆಚ್ಚಿನ ಒಂದು ಹೀಟ್ ವೇವ್, ಬಿಸಿ ಗಾಳಿ ಅನ್ನುವಂಥದ್ದು ಬೀಸುತ್ತೆ. ಹಾಗೆ if La Nina arrives and persist into the summer of 2025, it may offer relief from the high heat. So in case ಏನಾದರೂ ಬೇಸಿಗೆಯಲ್ಲಿ ಲಾ ನಿನಾ ಅನ್ನುವಂಥದ್ದು ಬಂದರೆ, ಈ ಘಟನೆ ಸಂಭವಿಸಿದ್ರೆ ಏನಾಗುತ್ತೆ, ಅಲ್ಲಿ ಹೆಚ್ಚಿನ ಒಂದು ತಾಪಮಾನ ಉಂಟಾಗೋದಿಲ್ಲ. ಹಾಗೆ El Nino often disturb monsoon. So El Nino ಸಂಭವಿಸಿದ್ರೆ ಏನಾಗುತ್ತೆ, ಇದು ಮಾನ್ಸೂನ್ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸೊ ಇಲ್ಲಿ ವಾರ್ಷಿಕ ಒಂದು ವಾರ್ಷಿಕ ಸರಾಸರಿಗಿಂತ ಕಡಿಮೆ ಮಳೆ ಬೀಳುತ್ತೆ. ಹಾಗೆ both North and South India, for instance, have received less rainfall during the more intense El Nino event. So ಇಲ್ಲಿ ಈ ಎಲ್ ನಿನೋ ಒಂದು ಘಟನಾವಳಿಗಳು ಸಂಭವಿಸಿದ ಸಂದರ್ಭದಲ್ಲಿ ಏನಾಗುತ್ತೆ, ಉತ್ತರ ಮತ್ತು ದಕ್ಷಿಣ ಭಾರತದಲ್ಲಿ ಕಡಿಮೆ ಮಳೆ ಬೀಳುತ್ತೆ. ವಿಶೇಷವಾಗಿ ಏನಂತಂದರೆ ಈ ಮಧ್ಯ ಭಾರತದಲ್ಲಿ ತುಂಬಾ ಪರಿಣಾಮವನ್ನು ಬೀರುತ್ತೆ, ಅಂದರೆ ಬರಗಾಲದ ಸನ್ನಿವೇಶ ಅನ್ನುವಂಥದ್ದು ಕಂಡುಬರುತ್ತೆ. ಹಾಗೆ La Nina on the other hand promotes robust monsoon as evidence by the normal or above rainfall. So ಇಲ್ಲಿ ಲಾ ನಿನಾ ಘಟನೆ ಸಂಭವಿಸಿದರೆ ಒಂದು ಒಳ್ಳೆಯ ಮಳೆ ಅನ್ನುವಂಥದ್ದು ಕಂಡುಬರುತ್ತೆ. Now let us move on to the next topic. What is the procedure for removing judges? Yes, so ಈ ಒಂದು ಟಾಪಿಕ್ನ ಸನ್ನಿವೇಶವನ್ನು ನೋಡೋದಾದರೆ ಇತ್ತೀಚೆಗೆ 55 MPs of the Rajya Sabha have submitted a motion for removing Allahabad High Court Judge Justice Shekhar Kumar Yadav to the chairman of Rajya Sabha. So ಇತ್ತೀಚೆಗೆ ಈ ರಾಜ್ಯಸಭೆಯ 55 ಎಂಪಿಗಳು ಏನು ಮಾಡಿದ್ದಾರೆ ಅಂತಂದರೆ ಒಂದು ನಿರ್ಣಯವನ್ನು ಪಾಸ್ ಮಾಡಿದ್ದಾರೆ. ಏನಕ್ಕಾಗಿ ಅಂತಂದರೆ ಈ ಅಲಹಾಬಾದ್ ಹೈಕೋರ್ಟ್ನ ಜಡ್ಜ್ ಆಗಿರುವಂಥ ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ಅವರನ್ನ ಪದಚ್ಯುತಿ, ರಿಮೂವಿಂಗ್ ಅಂತಂದರೆ ಇಲ್ಲಿ ಕನ್ನಡದಲ್ಲಿ ನಾವು ಪದಚ್ಯುತಿ ಅಂತ ಬಳಸ್ತೀವಿ ಅಥವಾ ಇಂಪೀಚ್ಮೆಂಟ್ ಅಂತ ಕೂಡ ಕರಿಬೋದು. ಸೊ ಇವರ ಒಂದು ಪದಚ್ಯುತಿಗಾಗಿ ಒಂದು ನಿರ್ಣಯವನ್ನು ಅಥವಾ ಮೋಷನ್ನ ರಾಜ್ಯಸಭೆಯ ಚೇರ್ಮನ್ ಅವರಿಗೆ ಸೊ ಇಲ್ಲಿ ಪಾಸನ ಮಾಡಿದ್ದಾರೆ. ಹಾಗಿದ್ರೆ ಇಲ್ಲಿ ಹೈಕೋರ್ಟ್ಗಳ ಜಡ್ಜಸ್ಸನ್ನು ಅಥವಾ ಸುಪ್ರೀಂ ಕೋರ್ಟ್ಗಳ ಜಡ್ಜಸ್ಸನ್ನು ಯಾವ ರೀತಿ ರಿಮೂವನ್ನು ಮಾಡಲಾಗತ್ತೆ ಅಥವಾ ಇಂಪೀಚನ್ನು ಮಾಡಲಾಗತ್ತೆ ಅನ್ನುವಂಥದ್ದನ್ನು ನೋಡೋಣ. ಅದಕ್ಕೆ ಯಾವ ರೀತಿ ವಿಧಾನ ಅನ್ನುವಂಥದ್ದು, procedure for the removal or procedure for the impeachment. So ಇಲ್ಲಿ ಆರ್ಟಿಕಲ್ 124 ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಜಡ್ಜಸ್ಗಳನ್ನ ರಿಮೂವ್ ಮಾಡೋದರ ಕುರಿತಾಗಿರುವಂಥದ್ದು. ಹಾಗೆ ಆರ್ಟಿಕಲ್ 217 ಅನ್ನುವಂಥದ್ದು ಹೈಕೋರ್ಟ್ ಜಡ್ಜಸ್ಗಳನ್ನ ಯಾವ ರೀತಿ ರಿಮೂವ್ ಮಾಡಬೇಕನ್ನುವಂಥದ್ದನ್ನು ಹೇಳುತ್ತಾ. ಸೊ ಇಲ್ಲಿ of the Constitution, judges of the High Court and Supreme Court shall be removed by the President. So ಇವರನ್ನ ಯಾರು ರಿಮೂವ್ ಮಾಡ್ತಾರೆ? ಪ್ರೆಸಿಡೆಂಟ್ ಅವರು, on the grounds of proved misbehaviour or incapacity after a motion is passed in each house of Parliament by a majority of total membership of that house and by majority of not less than two-thirds of the members of the house present and voting. ಅಂದರೆ ಸ್ಪೆಷಲ್ ಮೆಜಾರಿಟಿ. ಅಂದರೆ ಇವಾಗ ಯಾವ ರೀತಿ ಆಗತ್ತೆ ಅಂತಂದರೆ ಇವರನ್ನು ರಿಮೂವ್ ಮಾಡಬೇಕೆಂದ್ರೆ ಇವಾಗ ಮೋಷನ್ನ ಪಾಸ್ ಮಾಡಬೇಕಾಗತ್ತ. ಓಕೆ, ಆ ಮೋಷನ್ಗೆ ಇಲ್ಲಿ ಇವಾಗ ರಾಷ್ಟ್ರಪತಿಯವರು ಏನು ಮಾಡ್ತಾರೆ, ಆ ಒಂದು ಆಧಾರದ ಮೇಲೆ ಅವರನ್ನು ರಿಮೂವನ್ನು ಮಾಡ್ತಾರೆ. ಸೊ ಇಲ್ಲಿ ಆಧಾರಗಳೇನು, ಯಾವ ಆಧಾರದ ಮೇಲೆ ಇವರನ್ನ ರಿಮೂವ್ ಮಾಡಲಿಕ್ಕೆ ಬರತ್ತೆ ಅಂತ ನೋಡೋದಾದ್ರೆ, ಸೊ ಇಲ್ಲಿ ಯಾವ ಗ್ರೌಂಡು, ಪ್ರೂವ್ಡ್ ಮಿಸ್ಬಿಹೇವಿಯರ್.
ಹಾಗೆ ಇನ್ಕೆಪಾಸಿಟಿ. ಸೊ ಈ ಆಧಾರದ ಮೇಲೆ ಮಾತ್ರ ಇವರನ್ನು ರಿಮೂವ್ ಮಾಡ್ಬೋದಾಗಿರುತ್ತೆ. ಸೊ ಇಲ್ಲಿ ಎರಡೂ ಸದನಗಳು, ರಾಜ್ಯಸಭೆ ಮತ್ತು ಲೋಕಸಭೆಗಳು, ಎರಡೂ ಸದನಗಳು ಇಲ್ಲಿ ಸ್ಪೆಷಲ್ ಮೆಜಾರಿಟಿ ಅಂದರೆ ಮೋರ್ ದ್ಯಾನ್ 2/3ನಷ್ಟು ಸದಸ್ಯರು ಪ್ರೆಸೆಂಟ್ ಇರಬೇಕು ಮತ್ತು ವೋಟಿಂಗನ್ನು ಮಾಡಬೇಕು. ಸೊ ಇದಕ್ಕೆ ಸ್ಪೆಷಲ್ ಮೆಜಾರಿಟಿ ಅಂತ ಕರಿತೀವಿ. ಆದರೆ ಇಲ್ಲಿ ಸಂವಿಧಾನದಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಇಲ್ಲಿ ಕೇವಲ ಅವರು ಈ ಮಿಸ್ಬಿಹೇವಿಯರ್ ಮತ್ತು ಇನ್ಕೆಪಾಸಿಟಿ ಆಧಾರದ ಮೇಲೆ ಮಾತ್ರ ಅವರನ್ನು ರಿಮೂವ್ ಮಾಡ್ಬೋದು ಅಂತ ಇಲ್ಲಿ ಹೇಳುತ್ತೆ. ಆದರೆ ಸಂವಿಧಾನದಲ್ಲಿ ಪ್ರೂವ್ಡ್ ಮಿಸ್ಬಿಹೇವಿಯರ್ ಅಥವಾ ಇನ್ಕೆಪಾಸಿಟಿ ಅನ್ನುವುದಕ್ಕೆ ಸರಿಯಾಗಿ ಅದನ್ನು ಡಿಫೈನ್ ಮಾಡಿಲ್ಲ. ಸೊ ವೆರಿ ಇಂಪಾರ್ಟೆಂಟ್ ಇದು. ಪ್ರಿಲಿಮ್ಸ್ನಲ್ಲಿ ಕೂಡ ಈ ರೀತಿಯ ಒಂದು ಸ್ಟೇಟ್ಮೆಂಟನ್ನು ಕೇಳಿರ್ತಾರೆ. The Supreme Court has opined. So ಇಲ್ಲಿ ಸುಪ್ರೀಂ ಕೋರ್ಟ್ನ ಒಂದು ಅಭಿಪ್ರಾಯದಲ್ಲಿ ಈ ಒಂದು ಮಿಸ್ಬಿಹೇವಿಯರ್ ಅಂತಂದ್ರೆ ಏನು ಅರ್ಥ ಆಗತ್ತೆ ಅಂತಂದ್ರೆ wilful misconduct in office. So ತಮ್ಮ ಕರ್ತವ್ಯದ ಸಂದರ್ಭದಲ್ಲಿ ಏನಾದರೂ ಅವರು ದುರ್ನಡತೆಯನ್ನು ತೋರಿದ್ದೇ ಆದಲ್ಲಿ ಅಥವಾ ಭ್ರಷ್ಟಾಚಾರವನ್ನು ಮಾಡಿದ್ದೇ ಆದಲ್ಲಿ, ಹಾಗೆ ಲ್ಯಾಕ್ ಆಫ್ ಇಂಟಿಗ್ರಿಟಿ, ಸಮಗ್ರತೆ ಒಂದು ಕೊರತೆ ಆದರೆ ಅದನ್ನು ನಾವಿಲ್ಲಿ ಅಪ್ರೂವ್ಡ್ ಮಿಸ್ಬಿಹೇವಿಯರ್ ಅಂತ ಕನ್ಸಿಡರ್ ಮಾಡಲಾಗತ್ತೆ. ಹಾಗೆ ಇನ್ಕೆಪಾಸಿಟಿ ಅಂತಂದರೆ ಇಲ್ಲಿ means medical condition that may include physical and mental incapacity. ಅವರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅಸಮರ್ಥರಾಗಿದ್ದರೆ ಅದನ್ನು ನಾವು ಇನ್ಕೆಪಾಸಿಟಿ ಅಂತ ಕನ್ಸಿಡರ್ನ ಮಾಡ್ತೀವಿ. ಸೊ ಇಲ್ಲಿ ಜಡ್ಜಸ್ಗಳನ್ನ ರಿಮೂವ್ ಮಾಡುವಂಥ ಒಂದು ಪ್ರೊಸೀಜರ್ ಅಥವಾ ವಿಧಾನ ಎಲ್ಲಿ ಕಂಡು ಬರುತ್ತೆ ಅಂತಂದ್ರೆ ಜಡ್ಜಸ್ ಎನ್ಕ್ವೈರ್ ಆ್ಯಕ್ಟ್ 1968 ಅಡಿಯಲ್ಲಿ ಈ ಜಡ್ಜಸ್ಗಳನ್ನ ಯಾವ ರೀತಿ ರಿಮೂವ್ ಮಾಡಬೇಕು ಅನ್ನೋದರ ಕುರಿತು ಅಲ್ಲಿ ವಿಧಾನಗಳು ಕಂಡುಬರುತ್ತೆ. ಎಸ್, ಸೊ ಇವಾಗ ಪ್ರೊಸೀಜರನ್ನ ನೋಡೋಣ, ಯಾವ ರೀತಿ ಇದಕ್ಕೆ ಸ್ಟ್ರೆಂತ್ ಬೇಕಾಗತ್ತೆ ಎರಡು ಒಂದು ಸದನಗಳಲ್ಲಿ ಅಂತಂದರೆ, ಮೊದಲನೇದಾಗಿ ಆ ನೋಟಿಸ್ ಆಫ್ ಮೋಷನ್ ಏನು ನಿರ್ಣಯವನ್ನು ಪಾಸ್ ಮಾಡ್ತಾರೆ, ಆ ಒಂದು ಮೋಷನ್ಗೆ removal of should be signed by not less than 50 members in the Rajya Sabha. So ಇಲ್ಲಿ ರಾಜ್ಯಸಭೆಯಲ್ಲಿ ಒಂದು ಮೋಷನ್ ಪಾಸ್ ಮಾಡಬೇಕಿದ್ರೆ 50 ಜನ ಅಲ್ಲಿ ಏನು ಸಹಿಯನ್ನು ಹಾಕಿರಬೇಕು. ಹಾಗೆ ಲೋಕಸಭೆ ಅಂತ ಬಂದರೆ 100 ಸದಸ್ಯರು ಅದಕ್ಕೆ ಆ ಒಂದು ಮೋಷನ್ಗೆ ಸಹಿಯನ್ನು ಹಾಕಿರಬೇಕಾಗತ್ತ. ಹಾಗೆ the chairman or speaker may after due to consideration and consultation admit or refuse to admit the motion. So ಇವಾಗ ಏನು ಈ ರೀತಿ ಮೋಷನ್ನ ಪಾಸ್ ಮಾಡಿ ಇದನ್ನು ಒಂದು ಆ ರಾಜ್ಯಸಭೆ ಅಥವಾ ಆ ಸದನಗಳ ಒಂದು ಚೇರ್ಮನ್, ಅಂದರೆ ರಾಜ್ಯಸಭೆಯಲ್ಲಿ ಬಂದರೆ ಚೇರ್ಮನ್ ಆಗಿರ್ತಾರೆ, ಲೋಕಸಭೆಯಲ್ಲಿ ಸ್ಪೀಕರ್ ಇರ್ತಾರೆ. ಸೊ ಇವರಿಗೆ ಕಳಿಸ್ತಾರೆ. ಸೊ ಈ ಕಳಿಸಿದಂಥ ಸಂದರ್ಭದಲ್ಲಿ ಸ್ಪೀಕರ್ ಅಥವಾ ಚೇರ್ಮನ್ ಅವರು ಈ ಒಂದು ಮೋಷನ್ನ ಅವರು ಅಕ್ಸೆಪ್ಟ್ ಮಾಡ್ಕೋಬೋದು, ಅಂದರೆ ಸ್ವೀಕಾರವನ್ನು ಮಾಡ್ಬೋದು, ಅಥವಾ ಅದನ್ನು ರಿಜೆಕ್ಟ್, ತಿರಸ್ಕಾರವನ್ನು ಕೂಡ ಮಾಡ್ಬೋದು. ಸೊ ಇನ್ ಕೇಸ್ ಏನಾದರೂ ಅವರು ಅದನ್ನು ಒಪ್ಕೊಂಡ್ರೆ, ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರೆ ಅಲ್ಲಿ ಏನು ಮಾಡಲಾಗುತ್ತೆ, ಒಂದು 3 ಮೆಂಬರ್ ಕಮಿಟಿಯನ್ನು ಫಾರ್ಮ್ ಮಾಡಲಾಗತ್ತೆ.
ಹಾಗೆ ಈ ಒಂದು 3 ಮೆಂಬರ್ ಇದರಲ್ಲಿ ಕಮಿಟಿಯಲ್ಲಿ ಯಾರೆಲ್ಲ ಇರ್ತಾರೆ ಅಂತಂದರೆ consisting Supreme Court and High Court judges ಇರ್ತಾರೆ. ಹಾಗೆ ಇಲ್ಲಿ ಒಂದು ಹೆಸರಾಂತ ಒಂದು ಜ್ಯೂರಿಸ್ಟ್ ನ್ಯಾಯವಾದಿಗಳು ಕೂಡ ಇದರಲ್ಲಿ ಕಂಡು ಬರ್ತಾರೆ. So if the committee after investigation absolves the judge of the any misbehaviour or incapacity, the motion pending shall not be proceed with. So in case ಏನಾದರೂ ಈ ಒಂದು ಕಮಿಟಿ ಮುಂದೆ ಏನು ಹೋಗಿರುತ್ತೆ, ಅಲ್ಲಿ ಯಾವುದೇ ರೀತಿಯ ಒಂದು ಮಿಸ್ಬಿಹೇವಿಯರ್ ಅನ್ನುವಂಥದ್ದು ಅಥವಾ ಇನ್ಕೆಪಾಸಿಟಿ ಅನ್ನುವಂಥದ್ದು ಕಂಡು ಬರ್ದೇ ಇದ್ದರೆ ಆ ಮೋಷನ್ ಅಲ್ಲಿಗೆ ಬಿದ್ದು ಹೋಗುತ್ತೆ, ಅದು ಮುಂದುವರಿಯೋದಿಲ್ಲ. ಸೊ ಇನ್ ಕೇಸ್ ಏನಾದರೂ ಆತ ತಪ್ಪಿತಸ್ಥ ಗಿಲ್ಟಿ ಅಂತ ಕಂಡು ಬಂದರೆ ಏನಾಗುತ್ತೆ, ಆ ಒಂದು ಮೋಷನ್ ಕಮಿಟಿ ರಿಪೋರ್ಟನ್ನು ಏನು ಮಾಡಲಾಗುತ್ತೆ, ಇಲ್ಲಿ ಪಾರ್ಲಿಮೆಂಟ್ಗೆ ಸಲ್ಲಿಸಲಾಗತ್ತೆ. So which would need to pass the motion with special majority. So ಈ ರೀತಿ ಕಮಿಟಿಗೆ ಕಳಿಸಿರುವಂಥ ಒಂದು ಏನು ಮೋಷನ್ ಇರುತ್ತೆ ಅದನ್ನು ಸಂಸತ್ತಿಗೆ ಕಳಿಸಲಾಗತ್ತೆ. ಆ ಸಂಸತ್ತುಗಳು ಅದನ್ನು ಒಂದು ಸ್ಪೆಷಲ್ ಮೆಜಾರಿಟಿಯೊಂದಿಗೆ ಅಂಗೀಕರಣವನ್ನು ಮಾಡಬೇಕಾಗತ್ತೆ. ಹಾಗಿದ್ರೆ ಸದ್ಯಕ್ಕೆ ಈ ಒಂದು ಅಲಹಾಬಾದ್ ಹೈಕೋರ್ಟ್ನ ಜಡ್ಜ್ ಆಗಿರುವಂಥ ಜಸ್ಟಿಸ್ ಆಗಿರುವಂಥ ಶೇಖರ್ ಕುಮಾರ್ ಯಾದವ್ ಅವರ ವಿರುದ್ಧ ಯಾಕೆ ಈ ರೀತಿ ಒಂದು ಮೋಷನ್ ಪಾಸ್ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ಸೊ ಇಲ್ಲಿ Justice Yadav made communally charged remarks while speaking at an event organised by Vishwa Hindu Parishad. So ಇತ್ತೀಚೆಗೆ ಈ ವಿಶ್ವ ಹಿಂದೂ ಪರಿಷತ್ ಅವರು ಆರ್ಗನೈಸ್ ಮಾಡಿರುವಂಥ ಅಥವಾ ಸಂಘಟನೆಯನ್ನು ಮಾಡಿರುವಂಥ ಒಂದು ಸಮಾರಂಭದಲ್ಲಿ ಏನು ಮಾಡ್ತಾರೆ ಅಂತಂದರೆ, ಸೊ ಇವರು ಒಂದು ಕಮ್ಯುನಲ್ ಒಂದು ಕೋಮುವಾದದ ಒಂದು ಕುರಿತು ಏನು ಮಾಡ್ತಾರೆ ಅಂತಂದರೆ ಒಂದು ಇವೆಂಟ್ನಲ್ಲಿ ಮಾತನಾಡ್ತಾರೆ. ಸೊ ಇವರು ಮಾತನಾಡ್ತಾ ಏನು ಹೇಳ್ತಾರೆ ಅಂತಂದರೆ, he is reported to have said the country would be run according to the wishes of majority. So ಇಲ್ಲಿ ನಮ್ಮ ದೇಶ ಅನ್ನುವಂಥದ್ದು ಒಂದು ಏನು ಬಹುಸಂಖ್ಯಾತರ ಒಂದು ಬಯಕೆಗೆ ಅನುಗುಣವಾಗಿ ನಡೆಯಬೇಕನ್ನುವಂಥ ಒಂದು ಸ್ಟೇಟ್ಮೆಂಟನ್ನು ಮಾಡಿರ್ತಾರೆ. ಸೊ ಇದಕ್ಕೆ ಅನುಗುಣವಾಗಿ ಏನು ಮಾಡಿದ್ದಾರೆ, ಸೊ ಇಲ್ಲಿ ರಾಜ್ಯಸಭೆಯಲ್ಲಿ ಇವರನ್ನು ರಿಮೂವ್ ಮಾಡಬೇಕಂತ ಹೇಳಿ ಒಂದು ನಿರ್ಣಯವನ್ನು ಅಂಗೀಕಾರವನ್ನು ಮಾಡಿದ್ದಾರೆ. ನಾವು let us move to the next topic. Centre cautions OTT platform against glorifying drugs. So ಇಲ್ಲಿ OTT ಪ್ಲಾಟ್ಫಾರ್ಮ್ಗಳಲ್ಲಿ ಏನು ಈ ಮಾದಕ ವಸ್ತುಗಳನ್ನು ವೈಭವೀಕರಣವನ್ನು ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ಇಲ್ಲಿ ಕೇಂದ್ರ ಸರ್ಕಾರ ಒಂದು ಅವರಿಗೆ ಎಚ್ಚರಿಕೆಯನ್ನು ನೀಡಿದೆ. ಸೊ ಯಾಕೆ ಇಲ್ಲಿ ಎಚ್ಚರಿಕೆಯನ್ನು ನೀಡಿದೆ ಅಂತಂದರೆ, ಸೊ ಇಲ್ಲಿ OTT ಪ್ಲಾಟ್ಫಾರ್ಮ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, streaming content inadvertently promoting, glorifying and use of drugs, stating that any violation of the related guidelines might result in further regulatory scrutiny. So ಏನು ಮಾಡ್ತಾ ಇದ್ದಾರೆ ಇಲ್ಲಿ OTT ಪ್ಲಾಟ್ಫಾರ್ಮ್ಗಳಲ್ಲಿ ಇವುಗಳನ್ನ ಗ್ಲೋರಿಫೈ ಮಾಡ್ತಾ ಇದ್ದಾರೆ, ಮಾದಕ ವಸ್ತುಗಳನ್ನ ಗ್ಲೋರಿಫೈ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಒಂದು ಏನು ವೈಲೇಟ್ ಮಾಡ್ತಾ ಇರುವಂಥದ್ದು ಮುಂದಿನ ಒಂದು ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ಕೈಗೊಳ್ಳಬಹುದು ಅಂತ ಹೇಳಿ ಇಲ್ಲಿ ಕೇಂದ್ರ ಸರ್ಕಾರ ಇವುಗಳಿಗೆ ಎಚ್ಚರಿಕೆಯನ್ನು ನೀಡಿದ. ಸೊ ಇಲ್ಲಿ ministry said the code of ethics for OTT platform. So ಇಲ್ಲಿ OTT ಪ್ಲಾಟ್ಫಾರ್ಮ್ಗಳಿಗೆ ಒಂದು ನೀತಿ ಸಂಹಿತೆ ಅನ್ನುವಂಥದ್ದು ಇರುತ್ತೆ. ಸೊ ಏನಂತಂದ್ರೆ provide that publisher shall not transmit, publish or exhibit any content prohibited under any law for the time being in force or by any court of competent jurisdiction. So ಇಲ್ಲಿ ಯಾವುದೇ ನ್ಯಾಯಾಲಯ ಆಗಿರ್ಬೋದು, ಯಾವುದೇ ಅಥಾರಿಟಿ ಆಗಿರ್ಬೋದು, ಅವುಗಳು ಯಾವುದು ಇಲ್ಲಿ ನಿಷೇಧವನ್ನು ಮಾಡಿರತ್ತ ಅಂತಹ ಒಂದು ಕಂಟೆಂಟನ್ನು ಇಲ್ಲಿ ಪಬ್ಲಿಷನ್ನು ಮಾಡಬಾರ್ದಂತ ಹೇಳಿ ಇವರಿಗೆ ಒಂದು ಕೋಡ್ ಆಫ್ ಎಥಿಕ್ಸ್ ಅನ್ನುವಂಥದ್ದು ಇದೆ. ಹಾಗೆ ಸೊ ಇಲ್ಲಿ OTT platform streaming content in India have been advised. So ಇಲ್ಲಿ OTT ಪ್ಲಾಟ್ಫಾರ್ಮ್ಗಳಲ್ಲಿ ಈ ಒಂದು ಮಾದಕ ವಸ್ತುವನ್ನು ಬಳಸುವಂಥ ಸಂದರ್ಭದಲ್ಲಿ ಅವುಗಳಿಗೆ ಕೆಲವೊಂದಿಷ್ಟು ಅಡ್ವೈಸ್ ಸಲಹೆಗಳನ್ನು ನೀಡಲಾಗಿರುತ್ತೆ. ಸೊ ಇಲ್ಲಿ ಸಿನಿಮಾ ಒಂದು ಚಿತ್ರಗಳಾಗಿರ್ಬೋದು ಅಥವಾ ಧಾರಾವಾಹಿಗಳಾಗಿರ್ಬೋದು. ಸೊ ಇವುಗಳಲ್ಲಿ ಏನಂತಂದರೆ whole portray misuse of psychotropic substances, liquor, smoking and tobacco would qualify for a higher age based category of classification. So ಇವುಗಳನ್ನು ಬಳಸುವಂಥ ಸಂದರ್ಭದಲ್ಲಿ ಅವುಗಳಿಗೆ ಕಡ್ಡಾಯವಾಗಿ ಅಲ್ಲಿ ಮಾರ್ಗಸೂಚಿಗಳನ್ನ, ಅಂದರೆ ಅವುಗಳಿಂದ ಯಾವ ರೀತಿ ದುಷ್ಪರಿಣಾಮ ಬೀರುತ್ತೆ ಅನ್ನುವಂಥ ಕಂಟೆಂಟನ್ನು ಕೂಡ ಹಾಕಬೇಕಂತ ಹೇಳಿ ಇವುಗಳಿಗೆ ನಿರ್ದೇಶನವನ್ನು ಕೂಡ ನೀಡಲಾಗಿರುತ್ತೆ. ನಾವು let us move to the next topic. In interim order, Supreme Court says T.M. Krishna should not be recognized as recipient of M.S. Subbulakshmi Award. Supreme Court ತನ್ನ ಮಧ್ಯಂತರ ಆದೇಶದಲ್ಲಿ ಏನು ತೀರ್ಪನ್ನು ನೀಡಿದೆ ಅಂತಂದ್ರೆ, ಈ ಹಿಂದೆ ಈ ಟಿ.ಎಂ. ಕೃಷ್ಣ ಅನ್ನುವರಿಗೆ, ಈ ಟಿ.ಎಂ. ಕೃಷ್ಣ ಅವರಿಗೆ ಸಂಗೀತ ಕಲಾನಿಧಿ ಎಂ.ಎಸ್. ಸುಬ್ಬಲಕ್ಷ್ಮಿ ಪ್ರಶಸ್ತಿಯನ್ನು ನೀಡಲಾಗಿರತ್ತ. ಸುಬ್ಬಲಕ್ಷ್ಮಿ. ಸೊ ಈ ಒಂದು ಪ್ರಶಸ್ತಿಯನ್ನು ನೀಡುವುದರ ಕುರಿತು ಏನು ಮಾಡ್ತಾರೆ ಅಂತಂದರೆ, ಇಲ್ಲಿ ಎಂ.ಎಸ್. ಸುಬ್ಬಲಕ್ಷ್ಮಿ ಅವರ ಗ್ರ್ಯಾಂಡ್ ಸನ್ ಏನು ಮಾಡ್ತಾರೆ ಅಂದ್ರೆ ಆಕ್ಷೇಪವನ್ನು ಸಲ್ಲಿಸ್ತಾರೆ. ಏನು ಆಕ್ಷೇಪ ಆಗಿರತ್ತಂತಂದ್ರೆ, ಸೊ ಇವರು ಸಾಯುವ ಮೊದಲು ತಮ್ಮ ವೀಲ್ನಲ್ಲಿ ಅಥವಾ ಏನು ಇಲ್ಲಿ ಉಲ್ಲೇಖವನ್ನು ಮಾಡಿರ್ತಾರೆ ಅಂತಂದ್ರೆ, ಅಥವಾ ವೀಲ್ನಲ್ಲಿ ಈ ಒಂದು ತಮ್ಮ ಹೆಸರಿನ ಒಂದು ಪ್ರಶಸ್ತಿಯನ್ನು ಅದನ್ನು ಸ್ಮರಣಾರ್ಥವಾಗಿ, ಇವರ ಸ್ಮರಣಾರ್ಥವಾಗಿ ನೀಡಬಾರ್ದು ಅಂತ ಹೇಳಿ ಏನು ಆ ಉಯಿಲನ್ನು ಬರೆದಿಟ್ಟಿರ್ತಾರೆ ಅನ್ನುವಂಥ ಕಾರಣವಿಟ್ಕೊಂಡು, ಸೊ ಈ ರೀತಿ ಒಂದು ಪ್ರಶಸ್ತಿಯನ್ನು ರದ್ದನ್ನು ಮಾಡಬೇಕು ಅನ್ನುವಂಥ ಒಂದು ಆಕ್ಷೇಪವನ್ನು ಸಲ್ಲಿಸಿರ್ತಾರೆ. ಸೊ ಈ ಕಾರಣಕ್ಕಾಗಿ ಇಲ್ಲಿ ಮಧ್ಯಂತರ ಆದೇಶವನ್ನು ನೀಡಿರುವಂಥದ್ದು. ಹಾಗಿದ್ರೆ ನಾವು ಇವಾಗ ತಿಳ್ಕೊಳ್ಬೇಕಾಗಿರುವಂಥದ್ದು ಈ ಎಂ.ಎಸ್. ಸುಬ್ಬಲಕ್ಷ್ಮಿ ಅವರ ಬಗ್ಗೆ. ಎಂ.ಎಸ್. ಸುಬ್ಬಲಕ್ಷ್ಮಿ.
ಎಸ್, ಸೊ ಇಲ್ಲಿ ಎಂ ಎಸ್ ಸುಬ್ಬಲಕ್ಷ್ಮಿ ಅನ್ನೋರು ಕರ್ನಾಟಕ ಸಂಗೀತ ಅಂತ ಬರುತ್ತೆ. ಕರ್ನಾಟಕ ಸಂಗೀತದಲ್ಲಿ ಪ್ರಮುಖವಾಗಿರುವಂಥ ವ್ಯಕ್ತಿ ಇವರು. ಹಾಗೆ ಭಾರತ ರತ್ನವನ್ನು ಪಡೆದಂಥ ಮೊದಲ ಸಂಗೀತಗಾರ್ತಿ ಇವರು. ಹಾಗೆ ಪ್ರತಿಷ್ಠಿತ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ಅಂತ ಬರುತ್ತೆ. ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ಪಡೆದಂಥ ಮೊದಲ ಮಹಿಳೆ ಕೂಡ ಇವರೇ ಆಗಿದ್ದಾರೆ. ಹಾಗೆ ಇವರಿಗೆ ಈ ಮದ್ರಾಸ್ ಸಂಗೀತ ಅಕಾಡೆಮಿಯ ಸಂಗೀತ ಕಲಾನಿಧಿ ಪ್ರಶಸ್ತಿಯನ್ನು ಕೂಡ ನೀಡಲಾಗಿದೆ. ಸಂಗೀತ ಕಲಾನಿಧಿ ಪ್ರಶಸ್ತಿ. ಸೊ ಈ ಪ್ರಶಸ್ತಿ ಅನ್ನುವಂಥದ್ದು ಏನಂತಂದರೆ ಈ ಕರ್ನಾಟಕ ಸಂಗೀತದ ಅತ್ಯಂತ ಪ್ರತಿಷ್ಠಿತ ಗೌರವದ ಒಂದು ಪ್ರಶಸ್ತಿ ಅಂತ ಹೇಳಿ ಇದನ್ನು ಕನ್ಸಿಡರ್ನ ಮಾಡಲಾಗತ್ತೆ. ಸೊ ಇದಿಷ್ಟು ಈ ದಿನದ ದ ಹಿಂದೂ ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಯಾಗಿತ್ತು. ನಮಸ್ಕಾರ.